ಈ ಹಿಂದಿನ ವಿಡಿಯೋದಲ್ಲಿ ನಾನು ಹಣದ ಸಂಕಲನ, ಹಣದ ವ್ಯವಕಲನ, ಹಣದ ಗುಣಾಕಾರವನ್ನ ಚರ್ಚಿಸಿದ್ದೇನೆ. ಈ ವಿಡಿಯೋದಲ್ಲಿ ನಾಲ್ಕನೇ ತರಗತಿ ಗಣಿತ ಅಧ್ಯಾಯ ಹತ್ತು ಹಣದ ಸಂಕಲನ ಮತ್ತು ವ್ಯವಕಲನದಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ನಾಲ್ಕನ್ನ ಚರ್ಚೆ ಮಾಡಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನು ಗಮನಿಸಿ. ಒಂದು ವಸ್ತುವಿನ ಬೆಲೆ ಕಂಡುಹಿಡಿಯುವುದು. ಸುರೇಶನು ಒಂದು ಅಂಗಡಿಯಲ್ಲಿ ಆರು ರೂಪಾಯಿ ಕೊಟ್ಟು ಮೂರು ಚಾಕ್ಲೇಟ್ಗಳನ್ನ ಕೊಳ್ಳುತ್ತಾನೆ. ಪ್ರತಿ ಚಾಕ್ಲೇಟ್ನ ಬೆಲೆ ಎಷ್ಟು ಅಂತ ಕೇಳ್ಯಾರ. ನೋಡ್ರಿ, ಆರು ರೂಪಾಯಿ ಕೊಟ್ಟ, ಆರು ರೂಪಾಯಿ ಕೊಟ್ಟು ಮೂರು ಚಾಕ್ಲೇಟ್ ತಗೊಂಡ. ಹಂಗಂದ್ರ ಒಂದು ಚಾಕ್ಲೇಟ್ ಬೆಲೆ ಎಷ್ಟು ಅಂತ ಕೇಳ್ಯಾರ. ಎಷ್ಟೇನು ಭಾಗಾಕಾರ ಮಾಡ್ಬೇಕು ಅಂತ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಗೊತ್ತಾಗತ್ತ. ಎಕ್ಸ್ ಗೊತ್ತಿಲ್ಲ ಅನ್ನೋದು ಎಕ್ಸ್ ಇಟ್ಕೊಂಡು ಒಂದು ಇಂಟು ಆರು ಭಾಗಾಕಾರ ಮೂರು, ಮೂರ ಒಂದ್ಲೆ ಮೂರ ಎರಡ್ಲೆ, ಎಕ್ಸ್ is equal to ಎರಡು ರೂಪಾಯಿ. ಅಂದ್ರೆ ಎಕ್ಸ್ is equal to ರೂಪಾಯಿ ಎರಡು ಅಂತ. ಈ ರೀತಿಯಾಗಿ ಸಮಭಾಗ ಮಾಡಿ ಹೇಳೋದು. ಮೂರನ್ನ ಭಾಗಾಕಾರ ಮಾಡ್ಯಾರ ಇದೇ ರೀತಿ. ಒಂದು ವಸ್ತುವಿನ ಬೆಲೆಯನ್ನ ಕಂಡುಹಿಡಿಯಲು ಭಾಗಾಕಾರ ಕ್ರಿಯೆಯನ್ನ ಬಳಸುತ್ತೇವೆ. ಒಂದು ವಸ್ತುವಿನ ಬೆಲೆಯನ್ನ ಕಂಡುಹಿಡಿಯಲು ಭಾಗಾಕಾರ ಕ್ರಿಯೆಯನ್ನ ಬಳಸುತ್ತೇವೆ. ಹಣದ ಭಾಗಾಕಾರವನ್ನ ಸಂಖ್ಯೆಗಳ ಭಾಗಾಕಾರದಂತೆ ಮಾಡುತ್ತೇವೆ. ಹ್ಮ್ ನಾಲ್ಕು ಸಾಬೂನುಗಳ ಬೆಲೆ ಇಪ್ಪತ್ತು ಆದರೆ ಒಂದು ಸಾಬೂನಿನ ಬೆಲೆ ಎಷ್ಟು ಅಂತ ಕೇಳ್ಯಾರ. ಇದನ್ನು ಭಾಗಾಕಾರ ಮಾಡಿ ಕಂಡುಹಿಡಿಬೇಕು. ನೋಡ್ರಿ, ಇಪ್ಪತ್ತು ಎಷ್ಟರ ಬೆಲೆ ನಾಲ್ಕರದ್ದು, ಹಂಗಂದ್ರೆ ಒಂದರದ್ದು ಎಷ್ಟು ಅಂತ ಕೇಳ್ಯಾರ. ಇಪ್ಪತ್ತರಿಂದ ನಾಲ್ಕರ ಎಷ್ಟು ಗುಂಪನ್ನು ಮಾಡ್ಬೋದು? ಐದು ಗುಂಪನ್ನ ಮಾಡ್ಬೋದು. ಇಪ್ಪತ್ತು ಸೊನ್ನೆ ಸೊನ್ನೆ ಅಂದ್ರ ಒಂದು ಸಾಬೂನಿನ ಬೆಲೆ, ಸಾಬೂನಿನ ಬೆಲೆ ಎಷ್ಟಾಯ್ತು? ಬೆಲೆ ಐದು ರೂಪಾಯಿ. ಇಲ್ಲಿ ಕೊಟ್ಟರು ನೋಡ್ರಿ ಇದೇ ತರ. ಈಗ ಅಭ್ಯಾಸವನ್ನು ನೋಡೋಣ. ಅಭ್ಯಾಸ ಹತ್ತು ಪಾಯಿಂಟ್ ನಾಲ್ಕು. ಆರು ಬೊಂಬೆಗಳ ಒಟ್ಟು ಬೆಲೆ ನಲವತ್ತೆರಡು ಆದರೆ ಒಂದು ಬೊಂಬೆಯ ಬೆಲೆ ಎಷ್ಟು ಅಂತ ಕೇಳ್ಯಾರ. ಇಲ್ಲೇ ವಿವರವಾಗಿ ಬಿಡಿಸಿ ಹೇಳ್ಬೇಕಂದ್ರೆ ಜಾಗ ಸಾಕಾಗಂಗಿಲ್ಲ ಮತ್ತು ವಿಡಿಯೋನು ದೊಡ್ಡದಾಗುತ್ತ. ಶಾರ್ಟ್ ಕಟ್ ಆಗಿ ಭಾಗಾಕಾರ ಕ್ರಿಯೆಯನ್ನ ಮಾಡೋಣ. ನೋಡಿ, ನಲವತ್ತೆರಡು ರೂಪಾಯಿ ಆರು ಬೊಂಬೆಗಳ ಬೆಲೆ ಆಗೈತಿ. ಹಂಗಂದ್ರೆ ಒಂದರದೆಷ್ಟು? ನಲವತ್ತೆರಡರಿಂದ ಆರ ಎಷ್ಟು ಗುಂಪು ಮಾಡ್ಬೋದು ಅಂದ್ರೆ ಏಳು ಗುಂಪು ಮಾಡ್ಬೋದು. ಏಳು ಆರ್ಲೆ ನಲವತ್ತೆರಡು, ಸೊನ್ನೆ ಸೊನ್ನೆ. ಅಂದ್ರ ನಿಮ್ಗೆ ಭಾಗಾಕಾರ ಲೆಕ್ಕ ಅಂತ ಬಂದಾಗ ಭಾಗಾಕಾರ ಅಂದ್ರು ಎಲ್ರು ಕಣ್ಣು ಬಿಟ್ಕೊಂಡು ನೋಡ್ತಾರ. ಒಂದ್ಸರಿ ಹೇಳ್ಬಿಡ್ತೀನಿ ನೋಡ್ರಿ, ಭಾಗಾಕಾರದೊಳಗ ಇದಕ್ಕ ಭಾಜಕ ಅಂತಾರ. ಭಾಜಕ ಭಾಗಿಸುವುದನ್ನ ಭಾಜಕ ಅಂತಾರ, ಭಾಗಿಸಿಕೊಳ್ಳುವುದನ್ನ ಭಾಜ್ಯ ಅಂತಾರ, ಭಾಜ್ಯ. ಇದಕ್ಕ ಭಾಗಲಬ್ಧ ಅಂತ ಹೇಳ್ತಾರ, ಭಾಗಲಬ್ಧ. ಇಲ್ಲಿ ಲಾಸ್ಟ್ ಬಂದಿರೋದು ಏನಿರುತ್ತ? ಶೇಷ, ಇದು ಶೇಷ. Divisor, dividend, quotient, this is quotient, this is quotient, remainder. Divi divisor, dividend, quotient, remainder ಅಂತ. ಈಗ ಒಂದು ವಸ್ತುವಿನ ಒಂದು ಬೊಂಬೆಯ ಬೆಲೆ ಎಷ್ಟಾಯ್ತು ಹಂಗಂದ್ರ ಒಂದು ಬೊಂಬೆಯ ಬೆಲೆ ಏಳು ರೂಪಾಯಿ. ಏಳು ರೂಪಾಯಿ. ಎಂಟು ನೋಟ್ ಪುಸ್ತಕಗಳ ಬೆಲೆ ಎಪ್ಪತ್ತೆರಡು ಆದರೆ ಒಂದು ಪುಸ್ತಕದ ಬೆಲೆ ಎಷ್ಟು? ಎಪ್ಪತ್ತೆರಡನ್ನ ಎಂಟರಿಂದ ಭಾಗಾಕಾರ ಮಾಡ್ರಿ ಅಂತ ನೋಡ್ರಿ. ಎಂಟ ಒಂಬತ್ಲೆ ಎಪ್ಪತ್ತೆರಡು, ಎಪ್ಪತ್ತೆರಡನ್ನ ಎಂಟ ಎಷ್ಟು ಗುಂಪು ಮಾಡ್ಬೋದು ಅಂದ್ರೆ ಒಂಬತ್ತು. ಅಂದ್ರ ಒಂದು ನೋಟ್ ಪುಸ್ತಕದ ಬೆಲೆ, ಒಂದು ನೋಟ್ ಪುಸ್ತಕದ ಬೆಲೆ ಬೆಲೆ ಎಷ್ಟು? ಒಂಬತ್ತು ರೂಪಾಯಿ. ನಾಲ್ಕು ಪೆನ್ಗಳ ಬೆಲೆ ನಲವತ್ತು ಆದರೆ ಒಂದು ಪೆನ್ನ ಬೆಲೆ ಎಷ್ಟು? ನೀವು ಮೌಖಿಕವಾಗಿನೇ ಹೇಳ್ಬೋದು, ಭಾಗಾಕಾರ ಲೆಕ್ಕ ಗೊತ್ತಾಗ್ಲಿ ಅಂತ ಭಾಗಾಕಾರದೊಳಗೆ ಮಾಡ್ತಾ ಇರೋದು ನೋಡ್ರಿ. ನಾಲ್ಕು ನಲವತ್ತರಿಂದ ನಾಲ್ಕ, ಇಲ್ಲಿ ನೋಡ್ರಿ, ನಾಲ್ಕರಿಂದ ನಾಲ್ಕರ ಎಷ್ಟು ಗುಂಪು ಮಾಡ್ಬೋದು? ಒಂದು ಗುಂಪು ಮಾಡ್ಬೋದು. ನಾಲ್ಕ ಸೊನ್ನೆ ಸೊನ್ನೆ, ಈ ಸೊನ್ನೆಯನ್ನ ಇಲ್ಲಿ ಇಳಿಸ್ಕೊಂಡ್ವಿ ಅಂದ್ರೆ ಗುಂಪು ಮಾಡಕ್ ಸಾಧ್ಯ ಇಲ್ಲ, ಅದಕ್ಕೆ ಇಲ್ಲಿ ಸೊನ್ನೆ ಕೊಟ್ವಿ. ಅಂದ್ರೆ ಒಂದು ಪೆನ್ನಿನ ಬೆಲೆ ಎಷ್ಟಾಯ್ತು? ಒಂದು ಪೆನ್ನಿನ ಬೆಲೆ ಹತ್ತು ರೂಪಾಯಿ. ಬೆಲೆ ರೂಪಾಯಿ ಹತ್ತು.
ನಾಲ್ಕನೇದು ನೋಡ್ರಿ, ನಾಲ್ಕು ಪೆನ್ಸಿಲ್ಗಳ ಒಟ್ಟು ಬೆಲೆ ಹದಿನಾರು ಆದರೆ ಒಂದು ಪೆನ್ಸಿಲ್ ಬೆಲೆ ಎಷ್ಟು? ನೋಡ್ರಿ, ಹದಿನಾರು ರೂಪಾಯಿ ಒಟ್ಟು ಬೆಲೆ ಆಗೈತಿ. ಎಷ್ಟಕ್ಕ? ನಾಲ್ಕಕ್ಕ. ನಾಲ್ಕ ನಾಲ್ಕಲೆ ಹದಿನಾರು, ಸೊನ್ನೆ ಸೊನ್ನೆ. ಒಂದು ಪೆನ್ಸಿಲ್ನ ಬೆಲೆ ಎಷ್ಟಾಯ್ತಂದ್ರ ಒಂದು ಪೆನ್ಸಿಲ್ನ ಬೆಲೆ ಬೆಲೆ ಎಷ್ಟು? ರೂಪಾಯಿ ನಾಲ್ಕು. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ಮುಂದಿನ ಅಭ್ಯಾಸವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ರೀತಿ ವಿಡಿಯೋಗಳನ್ನು ಪಡೆಯಲು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.